ಬ್ಯಾಟ್ಸ್ಮನ್ ಪ್ರಶಸ್ತಿ ಪಡ್ಕೋಬೇಕು ದಯವಿಟ್ಟು ಬಂದು. ತಾಯ್ಲೂರಿನ ಭರತ್ ಬೆಸ್ಟ್ ಬ್ಯಾಟ್ಸ್ಮನ್. ತಾಯಲೂರು ಭರತ್ ಇಲ್ಲ ಅಂತಂದಿದ್ರೆ ತಾಯಲೂರು ಫಸ್ಟ್ ರೌಂಡ್ ಔಟ್ ಹೋಗ್ತಾ ಇತ್ತು. 5 ಬಾಲ್ಗೆ 5 ಸಿಕ್ಸ್ ಹೊಡೆದಂತ, ಒಂದೇ ಓವರ್ ನಲ್ಲಿ 5 ಸಿಕ್ಸ್ ಹೊಡೆದಂತ ಭರತ್ ಅವರಿಗೆ ಬೆಸ್ಟ್ ಬ್ಯಾಟ್ಸ್ಮನ್ ಆಗಿ ಕೊಡ್ತಾ ಇದ್ದೀವಿ ಫಸ್ಟ್ ರೌಂಡ್ ಅಲ್ಲೇ. ಅದೇ ರೀತಿಯಾಗಿ ನಮ್ಮ ಸಂಗೊಂಡಳ್ಳಿ ತಂಡದ ಮಣೀರ್ ಅವರು ಬರಬೇಕು, ಬೆಸ್ಟ್ ಬೌಲರ್ ಸಂಗೊಂಡಳ್ಳಿ ತಂಡದ. ಅಥವಾ ವಿಶ್ವನಾಥ್ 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 ಉತ್ತಮವಾದ ಬೌಲಿಂಗ್ ಮುಖಾಂತರ ತೀರ್ಪುಗಾರರು ಹಾಗೂ ಇಲ್ಲಿ ಸ್ಕೋರರ್ನ ಮನಸೆಳೆದಿರ್ತಾರೆ ವಿಶ್ವನಾಥ್ ಅವರು. ಅವ್ರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಇನ್ನು ಮುಂದಿನ ಹೆಚ್ಚೆಚ್ಚು ಪ್ರಶಸ್ತಿಗಳನ್ನ ಪಡಲಿ ಅಂತ ತಿಳಿಸು. ಅದೇ ರೀತಿ ತೃತೀಯ ಬಹುಮಾನವಾಗಿ 20,000 ರೂಗಳು ಹಾಗೂ ಆಕರ್ಷಕ ಟ್ರೋಫಿಯನ್ನ ನೆಲ್ಲೂರು ರಘುಪತ್ ರೆಡ್ಡಣ್ಣವರು ನೀಡ್ತಾ ಇದ್ದಾರೆ. ಅವರಿಗೆ ಸಂಗೊಂಡಳ್ಳಿ ತಂಡದ ಆಟಗಾರ ಕ್ಯಾಪ್ಟನ್ ಮತ್ತು ವೈಸ್ ಕ್ಯಾಪ್ಟನ್ ಬಂದು ಬಹುಮಾನವನ್ನು ಸ್ವೀಕರಿಸಬೇಕಾಗಿ ಇದರ ಕೊಡುಗೆಯಾಗಿ ನೆಲ್ಲೂರು ರಘುಪತ್ ರೆಡ್ಡಣ್ಣವರು, ಡಿಸಿಸಿ ಬ್ಯಾಂಕ್ ನಿರ್ದೇಶಕರು. ಈಗ ಅಂತ ಪದಕಾಷ್ಟಿ ತಂಡ, ಸುಂದರಣ್ಣವರ ನೇತೃತ್ವದ ಪದಕಾಷ್ಟಿ ತಂಡ ಕ್ಯಾಪ್ಟನ್ ಮತ್ತು ವೈಸ್ ಕ್ಯಾಪ್ಟನ್. ನೋಡಿ, ಆಪರೇಷನ್ ಆಗಿದ್ರು ನಿಮ್ಗೋಸ್ಕರ ಬಂದು ಸುಂದರಣ್ಣ ಅವರು ಎಷ್ಟು ತ್ಯಾಗ ಮಾಡಿದ್ದಾರೆ. ಎರಡನೇ ಬಹುಮಾನವನ್ನ ಕೆಪಿ ಟ್ರಾವೆಲ್ಸ್ ಮಾಲೀಕರಾದ ಪ್ರಭಾಕರ್, ಕೆಪಿ ಪ್ರಭಾಕರ್ ಅಣ್ಣರವರು ಕೊಡುಗೆಯಾಗಿ ನೀಡಿರ್ತಾರೆ. ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಪದಕಾಷ್ಟಿ ತಂಡಕ್ಕೆ ಶುಭ ಹಾರೈಸ್ತಾ ಇದ್ದೀವಿ, ಸುಂದರಣ್ಣ ಮತ್ತು ತಂಡಕ್ಕೆ. ಈಗ ನೋಡಿ, ನಮ್ಮ ಫೈರ್ ಬ್ರ್ಯಾಂಡ್ ನಮ್ಮ ಮುನ್ಸಮಣ್ಣ ಅವರು ಮೊದಲನೇ ಬಹುಮಾನ ಬರೋಷ್ಟೊತ್ತಿಗೆ ಅವ್ರ ಮಗದಲ್ಲಿ ಕಳೆ ಬಂದ್ಬಿಡ್ತು. ತಾಯಲೂರು ತಂಡ ಕ್ಯಾಪ್ಟನ್ ಮತ್ತು ವೈಸ್ ಕ್ಯಾಪ್ಟನ್ ಬರ್ಬೇಕು. ಮೊದಲು ಫೋಟೋ తీసుకుందాము. ಮುನ್ಸಾಮಣ್ಣರವರು ಮೊದಲನೇ ಬಹುಮಾನ ನಮ್ಮ ಶಾಸಕರಾದ ಸಮೃದ್ಧಿ ಮಂಜಣ್ಣರವರು ಬಹುಮಾನವಾಗಿ 40,000 ರೂಗಳನ್ನ ಕೊಟ್ಟಿರ್ತಾರೆ. ವಿಜಯಶಾಲಿ ಆಗಿರ್ತಾರೆ ತಾಯಲೂರು ತಂಡದ ಆಟಗಾರರು.
ಟೀಮ್ ಬಂದ್ರೆ
ಓಕೆ.
ಎಲ್ರಿಗೂ ಸ್ಯಾಲ್ರಿ ಹಾಕ್ತೀವಿ, ದಯವಿಟ್ಟು ಟೀಮ್ಗೆಲ್ಲ ಸಪರೇಟ್ ಆಗಿ ನಿಂತ್ಕೊಳ್ಬೇಕಂತ ವಿನಂತಿ.
ಗೆದ್ದಂತಹ ತಂಡಕ್ಕೆ ಶುಭಾಶಯಗಳು. ಸೋತಂತಹ ತಂಡಗಳು ಮುಂದಿನ ವರ್ಷ ಇನ್ನ ಅದ್ದೂರಿಯಾಗಿ ಮಾಡ್ಕೊಡ್ತೀವಿ ನಮ್ಮ ಮುಖಂಡರೆಲ್ಲ ಹೇಳಿದಾರೆ. ಅವರ ಒಂದು ಸಮ್ಮುಖದಲ್ಲಿ ತಾವು ಜಯಿಸಿ ಪಡೆದಂತ ಮುನ್ಸಣ್ಣಂಗೆ.
ನನಗೆ ಅಣ್ಣ ಅವ್ರ ಮೇಲೆ ತುಂಬಾ ಅಭಿಮಾನ ಸರ್. ಅದಕ್ಕೆ ಇವತ್ತು ಅಳು ಬಂದ್ಬಿಟ್ಟಿದೆ, ಅವ್ರು ತೀರೋಗಿರೋ ದಿನ ಅಂತ ಅದಕ್ಕೆ ಹತ್ಬಿಟ್ಟಿರೋದು ಅಷ್ಟೇ.
ಅಸೆಂಬ್ಲಿ ಟೈಗರ್ Alangoor ಸೀನಣ್ಣಂಗೆ. ಮುಂದಿನ ವರ್ಷ ಇವಾಗ ಅನೌನ್ಸ್ಮೆಂಟ್ ಮಾಡ್ತಾ ಇದ್ದೀವಿ. ಒಂದು ವೇಳೆ ಈ ಗ್ರೌಂಡ್ ನಮಗೆ ಸ್ನೇಹಿತರೆ, ನಮ್ಮ ಲಕ್ಷ್ಮಯ್ಯರವರು ಈ ಗ್ರೌಂಡ್ ಬೇಕು ಅಂತ ನಾವು ಕೇಳಿದಾಗ LIC Lakshmaiah ಅಂತ ಕರಿತೀವಿ ಚಲಪಲ್ಲಿ ಗ್ರಾಮದವರು, ಈ ತರ ಕ್ರಿಕೆಟ್ ನಡೆಸಬೇಕು ನಮ್ ಸೀನಣ್ಣವ್ರ ಹೆಸರು ಅಂತ. ಇವ್ರು ಅವ್ರು ನಮ್ ದೇವರಪ್ಪ, ಅವ್ರು ನಾವು ಅಡ್ಡನೇ ಇಲ್ಲ, ಬೇಕಾದ್ರೆ ನೀವು ಇನ್ನು ಎಷ್ಟು ಬೇಕೋ ಅಷ್ಟು ಲೆವೆಲ್ ಮಾಡ್ಕೊಂಡ್ಬಿಡಿ ಅಂತ ಹೇಳಿದ್ರು. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ LIC Lakshmaiah ಅವರಿಗೆ.
ಇಲ್ಲಿ ನೋಡಿ ಸರ್, ಸ್ವಲ್ಪ ಹಿಂದೆ ಓಕೆ.
ಅದೇ ರೀತಿ ನಮ್ಮ ಮಣಿ, ನಮ್ಮ ಸ್ನೇಹಿತರು, ಅದೇ ರೀತಿ
ಇಲ್ಲಿ ನೋಡಿ ಸರ್, ಸ್ಮೈಲ್.
ಗಂಗಾಧರ ಸುರೇಶ್ ಅವರು, ಗಂಗಾಧರ್ ಅವರು, ವಂಶಿ, ಈ ಇನ್ನೂ ಅನೇಕ ಯುವಕರು ಇದ್ದಾರೆ. ಅವ್ರು ಬರ್ತಾ ಇಲ್ಲ, ಅವ್ರು ಕರೆದ್ರೂ ಬರ್ತಾರೆ, ಎಲ್ಲೋಗಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಸುಮಾರು ಒಂದು 25 ಜನ ಯಾವತ್ತೂ ಮರಿಬಾರ್ದು. ಹಾಗಾಗಿ ಅವ್ರಿಗೊಂದು ಸತ್ಕಾರ ಅಷ್ಟೇ.
ఏ రాజు, రాజు అందరికీ హవా చేసే తాయిలు కొత్త అందరూ గుర్తుపట్టాలా అన్నానే పోయి రాజన్న వెనక పోయే ఏమి భవానికి వచ్చాపా అని పరిగెత్తుకొని రావాలి.
నేను 20 ఏళ్ళు మొదలే ఇచ్చినాను వీళ్ళకి.
ಕಿರಣ್ ಕಿರಣ್ ಎಲ್ಲಿ?
సెకండ్ 20 ఏళ్ళు ముందు ఇచ్చేటప్పుడు అప్పుడు వేరే వేరే ఇప్పుడు వేరే.
అప్పటి రెడీ చేయండి.
ಕಿರಣ್ ಪಿಲ್ಲಂಡ.
ಕ್ಲೋಸ್ ಆಗಿ, ಇನ್ ಸ್ವಲ್ಪ ಕ್ಲೋಸ್ ಆಗಿ, ಕ್ಲೋಸ್. ಹಾ, ಓಕೆ. ಹಾ, ರೈಟ್. ಹಾ, ಇಲ್ಲಿ ನೋಡಿ, ಸ್ಮೈಲ್,
ಆಕ್ಷನ್ ಕಟ್.
ಇಲ್ಲಿ ನೋಡಿ.
Alangoor ಸೀನಲ್ಲಕ್ಕೆ, Alangoor ಸೀನಲ್ಲಕ್ಕೆ,
ಗಲ್ಲಿ ಕ್ರಿಕೆಟರ್ಸ್ಗೆ, ಗಲ್ಲಿ ಕ್ರಿಕೆಟರ್ಸ್ಗೆ,
ತಾಯ್ಲೂರ್ ಟೀಮ್ಗೆ,
ತಾಯ್ಲೂರ್ ಟೀಮ್ಗೆ.
ಎಲ್ಲರೂ ಇದು ಮಾಡಿ.
ಎಲ್ರಿಗೂ ಹಾಕ್ತಾ ಇದೀವಿ.
ಮರಿಬಾರ್ದು, ಹಾಗಾಗಿ ಅವ್ರಿಗೊಂದು ಸತ್ಕಾರ ಅಷ್ಟೇ.
ఏ రాజు,
ಕಿರಣ್ ಕರಿಯಪ್ಪ, ಕಿರಣ್.
రాజు అందరికీ ఆవాజ్ అయితే తాయిలు వస్తారు అందరూ గుర్తుపట్టాలి అన్నానే పోయి రాజు ఎందుకంటే పోయేస్తాను ఏమంటే భవానీకి వచ్చాయప్ప అని పరిగెత్తారు రావాలి అందరూ అని.
నేను 20 ఏళ్ళు మొదలే ఇచ్చినాను వీళ్ళకి.
ಕಿರಣ్, ಕಿರಣ್ ಎಲ್ಲಿ?
అది సెకండ్ 20 ఏళ్ళు ముందు ఇచ్చేటప్పుడు అప్పుడు వేరే వేరే ఇప్పుడు వేరే.
అప్పటికా రెడీ చేయండి.
ಕಿರಣ್ ಫಿಲಂ.
అప్పుడే
ನಮ್ಮ ಟೀಮ್ ಇವಾಗ
ಇವಾಗ ಗ್ರಾಮಾಂತರ
ಅಕ್ಕ, ಇಲ್ಲೊಂದು.
ಬನ್ರಿ ಹಿಂದ್ಗಡೆ ಬನ್ರಿ, ಹಿಂದ್ಗಡೆ ಬನ್ನಿ, ಹಿಂದ್ಗಡೆ.
ಹಿಂದೆ ಏನೋ ಸೋಮಣ್ಣ.
ಸೋತಂತಹ ತಂಡಕ್ಕೆ ಶುಭಾಶಯಗಳು.
ಯಾರು ಬರಲ್ಲ ಅಲ್ಲಿ.
ಸೋತಂತಹ ತಂಡಗಳು ಮುಂದಿನ ವರ್ಷ ಇನ್ನ ಅದ್ದೂರಿಯಾಗಿ ಮಾಡ್ಕೊಡ್ತೀವಿ ನಮ್ಮ ಮುಖಂಡರೆಲ್ಲ ಹೇಳಿದಾರೆ. ಅವರ ಒಂದು ಸಮ್ಮುಖದಲ್ಲಿ ತಾವು ಜಯಶೀಲಿ ಆಗ್ಬೇಕು ಅಂತೇಳಿ ಕೇಳ್ಕೊತಾ ಇದ್ವಿ.
ಇಲ್ಲ ಕೂತ್ಕೊಳ್ಳಿ.
ಮುಂದೆ ಜೋರಾದ ಚಪ್ಪಾಳೆ. 3 ವಿಕೆಟ್ ಪಡೆದಂತ ಮುನ್ಸಣ್ಣನಿಗೆ.
ಶಾಲ್ ಅಷ್ಟೇ ಹಾಕಿರೋದು ಸನ್ಮಾನ. ಏನ್ ಇನ್ನೇನ್ ಕೊಡುಗೆ ಕೊಟ್ಟಿಲ್ಲ ಅಲ್ಲಿ.
ಎಲ್ಲ ಕಣ್ಣು ನೋಡ್ರಣ.
ನನಗೆ ಅಣ್ಣ ಅವ್ರ ಮೇಲೆ ತುಂಬಾ ಅಭಿಮಾನ ಸರ್. ಅದಕ್ಕೆ ಇವತ್ತು ಅಳು ಬಂದ್ಬಿಟ್ಟಿದೆ, ಅವ್ರು ತೀರೋಗಿರೋ ದಿನ ಅಂತ ಅದಕ್ಕೆ ಹತ್ಬಿಟ್ಟಿರೋದು ಅಷ್ಟೇ.
ಈಗ ಸುಂದರಣ್ಣವರು ಅವ್ರ ಮಧ್ಯದಲ್ಲಿ ಈಗಾಗ್ಲೇ ಕಳೆ
ಅಂಡ ಬಾ ಅಂಡ ಬಾ ಅಂದ್ರ
ನಾನು third place sir, Second place.
second second.
ಪದಕಾಷ್ಟಿ ತಂಡ, ಸುಂದರಣ್ಣ ಅವರ ನೇತೃತ್ವದ ಪದಕಾಷ್ಟಿ ತಂಡ ಕ್ಯಾಪ್ಟನ್ ಮತ್ತು ವೈಸ್ ಕ್ಯಾಪ್ಟನ್. ನೋಡಿ, ಆಪರೇಷನ್ ಆಗಿದ್ರು ನಿಮ್ಗೋಸ್ಕರ ಬಂದು ಸುಂದರಣ್ಣ ಅವರು ಎಷ್ಟು ತ್ಯಾಗ ಮಾಡಿದ್ದಾರೆ. ಎರಡನೇ ಬಹುಮಾನವನ್ನ ಕೆಪಿ ಟ್ರಾವೆಲ್ಸ್ ಮಾಲೀಕರಾದ ಪ್ರಭಾಕರ್, ಕೆಪಿ ಪ್ರಭಾಕರ್ ಅಣ್ಣರವರು ಕೊಡುಗೆಯಾಗಿ ನೀಡಿರ್ತಾರೆ. ಧನ್ಯವಾದಗಳನ್ನು ಅರ್ಪಿಸ್ತಾ ಪದಕಾಷ್ಟಿ ತಂಡಕ್ಕೆ ಶುಭ ಹಾರೈಸ್ತಾ ಇದ್ದಾರೆ. ಕ್ಯಾಪ್ಟನ್ ಮತ್ತು ವೈಸ್ ಕ್ಯಾಪ್ಟನ್ ಬರಬೇಕು. ಮೊನ್ನೆ ಫೋಟೋ తీసుకుందామా? ಮುನ್ಸಾಮಣ್ಣರವರು ಮೊದಲನೇ ಬಹುಮಾನ ನಮ್ಮ ಶಾಸಕರಾದ ಸಮೃದ್ಧಿ ಮಂಜಣ್ಣರವರು ಬಹುಮಾನವಾಗಿ 40,000 ರೂಗಳನ್ನು ಕೊಟ್ಟಿರ್ತಾರೆ. ವಿಜಯಶಾಲಿ ಆಗಿರ್ತಾರೆ ತಾಯ್ನೂರು ತಂಡದ ಆಟಗಾರ. ನಮ್ಮ ಸಂಗೊಂಡಲ್ಲಿ ತಂಡದ ಮಣೀರವರು ಬರಬೇಕು, ಬೆಸ್ಟ್ ಬೌಲರ್ ಸಂಗೊಂಡಲ್ಲಿ ತಂಡದ ವಿಶ್ವನಾಥ್ ಅವ್ರು ಬರಬೇಕು. ವಿಶ್ವನಾಥ್ ಅವರು, ಸಾರಿ ಸರ್, ಸಾರಿ ಸರ್, ವಿಶ್ವನಾಥ್ ಅವರು. ವಿಶ್ವನಾಥ್ ಉತ್ತಮವಾದ ಬೌಲಿಂಗ್ ಮುಖಾಂತರ ತೀರ್ಪುಗಾರರು ಹಾಗೂ ಇಲ್ಲಿ ಸ್ಕೋರರ್ನ ಮನಸೆಳೆದಿರ್ತಾರೆ ವಿಶ್ವನಾಥ್ ಅವರು. ಅವ್ರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಇನ್ನು ಮುಂದಿನ ಹೆಚ್ಚೆಚ್ಚು ಪ್ರಶಸ್ತಿಗಳನ್ನು ಪಡಲಿ ಅಂತ ಹೇಳಿ ಶುಭ ಹಾರೈಸ್ತಾ ಇದ್ದೇವೆ. ಅದೇ ರೀತಿಯಾಗಿ ನಾಲ್ಕನೇ ಬಹುಮಾನವಾಗಿ ನಂಗ್ಲಿ ತಂಡದ ಕ್ಯಾಪ್ಟನ್ ಮತ್ತು ವೈಸ್ ಕ್ಯಾಪ್ಟನ್ ಬಂದು ನಾಲ್ಕನೇ ಬಹುಮಾನವಾಗಿ 10,000 ರೂಗಳು ಮತ್ತು ಆಕರ್ಷಕ ಟ್ರೋಫಿಯನ್ನ ಪಡ್ಕೋಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀವಿ. 10,000 ರೂಗಳನ್ನು ಕೊಡ್ತಾ ಇರೋದು ನಮ್ಮ ಬಂಡಲ್ಲಿ ಲಕ್ಷ್ಮಣನವರು. ಅದೇ ರೀತಿ ತೃತೀಯ ಬಹುಮಾನವಾಗಿ 20,000 ರೂಗಳು ಹಾಗೂ ಆಕರ್ಷಕ ಟ್ರೋಫಿಯನ್ನ ನೆಲ್ಲೂರು ರಘುಪತಿ ರೆಡ್ಡಣ್ಣವರು ನೀಡ್ತಾ ಇದ್ದಾರೆ. ಅವರಿಗೆ ಸಂಗೊಂಡಳ್ಳಿ ತಂಡದ ಆಟಗಾರ ಕ್ಯಾಪ್ಟನ್ ಮತ್ತು ವೈಸ್ ಕ್ಯಾಪ್ಟನ್ ಬಂದು.